ಅವತ್ತಿನ ದಿನಮಾನದೊಳಗ ಅಕ್ಕ ಮಾದೇವಿ ಅಂತ ರೂಪ ಇರ್ತಕ್ಕಂಥ ಹೆಣ್ಣೆ ಈ ಭೂಮಿ ಮೇಲೆ ಹುಟ್ಟಿದ್ದಿಲ್ಲತ್ತ. ಏನ್ರಿ, ಇದ್ರ ಮೇಲೆ ತಿಳ್ಕೊಳ್ಳಿ, ಎಷ್ಟು ರೂಪ ಇರಬೇಕು, ಎಷ್ಟು ಸೌಂದರ್ಯ ಇರಬೇಕು ಮಾದೇವಿಗೆ. ಅಂತ ರೂಪತಿಯಾಗಿರ್ತಕ್ಕಂಥ ಮಾದೇವಿ ಒಂದು ದಿವಸದಿಂದ ಏನಾಗಿದೆ, ಎಲ್ಲ ಗುರುವಿನಿಂದ ಜ್ಞಾನ ಅನ್ನತಕ್ಕಂಥ ಸಂಪಾದನೆ ಮಾಡಿ ನಾವು ಬೌದ್ಧ ಬುದ್ಧ ಇತಿ ಪ್ರಮಾಣಪಟವ ಕರ್ತೇತಿ ನೈಯಾಯಿಕ ಅರ್ಹನ್ನಿತ್ಯತ ಜೈನ ಶಾಸನರುತ ಕರ್ಮೇತಿ ಮೀಮೋಸಕಃ ಸೋಯಂ ಯೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭುಃ. ಪ್ರಥಮದೊಳಗೆ ಎನ್ನ ಆರಾಧ್ಯ ದೈವ ಸ್ವರೂಪೆನಿಸಿಕೊಂಡಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಗಡಿಗೌಡಗಾಮ ಗ್ರಾಮದ ಪರಮ ತಪಸ್ವಿಯಾಗಿರ್ತಕ್ಕಂಥ ಎನ್ನ ಆರಾಧ್ಯ ಸದ್ಗುರು ಹಾವಗಿಲಿಂಗೇಶ್ವರನನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಪರಮ ಪವಿತ್ರವಾಗಿರುವಂಥ ಪುಣ್ಯಕ್ಷೇತ್ರದ ಒಡೆಯನಾಗಿ ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ನೀಡತಕ್ಕಂಥ ಮಹಾಮಹಿಮಾಮೂರ್ತಿಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನನ್ನ ಪರಮೇಶ್ವರನನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಹಿರಿಯರು, ಅನುಭಾವಿಗಳು, ತಪಸ್ವಿಗಳು, ತ್ರಿಕಾಲಲಿಂಗ ಪೂಜಾನಿಷ್ಠರು, ಮಹಾಜ್ಞಾನಿಗಳು ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪಣಮ ಸ್ವರೂಪಿ ಕೇಡಿಗಿ ದೇವಿಕೌಟದ ಸಂಸ್ಥಾನದ ಒಡೆಯರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪಣಮ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೆನಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸುತ್ತಾ, ನಿಮಗೆಲ್ಲ ಇಲ್ಲಿಯ ಪರಂತರವಾಗಿ ಸಂಗೀತವನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ, ವೀರೇಶ್ ತಬಲಾವಾದಕರೇ, ದಿವಸಲ್ಲ ಎರಡು ದಿವಸಲ್ಲ ಮಹಾಮಹಿಮಾಮೂರ್ತಿಯಾಗಿರ್ತಕ್ಕಂಥ ಧರ್ಮನಿಷ್ಠರು, ಸತ್ಯನಿಷ್ಠರು, ತನ್ನ ಜೀವನದ ಉದ್ದಕ್ಕೂ ಕೂಡ ಧರ್ಮಕ್ಕಾಗಿಯೇ ಜೀವನವನ್ನು ಕಳೆದಿರ್ತಕ್ಕಂಥ ಲಿಂಗೈಕ್ಯ ಶಿವಣ್ಣ ಸುತಾರವ್ರನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಅವರ ಪ್ರಥಮ ಪುಣ್ಯಾರಾದ ನಿಮಿತ್ತವಾಗಿ ಸಾಗಿ ಬಂದಿರತಕ್ಕಂಥ ನಾಲ್ಕನೇ ದಿವಸದ ಪ್ರವಚನದೊಳಗೆ ಪಾಲ್ಗೊಂಡು ಪ್ರತಿನಿತ್ಯನೂ ಒಂದೊಂದು ವಿಚಾರಗಳನ್ನು, ಒಂದೊಂದು ತತ್ವಗಳನ್ನು ಎಲ್ಲವನ್ನೂ ಕೂಡ ನಾವು ತಿಳಿದುಕೊಳ್ಳಬೇಕು. ನಾವೆಲ್ಲ ಶರಣರಾಗಬೇಕು, ಸಂತರಾಗಬೇಕು, ಸಜ್ಜನರಾಗಬೇಕು, ನಾವೆಲ್ಲ ಪುಣ್ಯ ಜೀವಿಗಳಾಗಬೇಕು ಅನ್ನುವಂಥ ಸದಿಚ್ಚಿಂದ ಆಗಮಿಸಿರ್ತಕ್ಕಂಥ ಯಾವತ್ತು ಬೋರುಟಿ ಗ್ರಾಮದ ಇವತ್ತು ವಿಶೇಷವಾಗಿ ಬಂಕಲಿಗೆ ಗ್ರಾಮದ ಭಕ್ತರು ಇವತ್ತು ದಯಮಾಡಿಸಿದ್ದಾರೆ. ಅವರು ನನ್ನ ಪ್ರವಚನವನ್ನು ಇಲ್ಲಿ ಸುಲೇರ್ ಜವಳಿ ಒಳಗೆ ಕೇಳಿದ್ರು. ಅವರು ಒಂದು ಕಡೆಗೆ ನನ್ನ ಪ್ರವಚನ ಅಂತಕ್ಕಂಥದ್ದನ್ನು ಸುಲೇರ್ ಜವಳಿ ಒಳಗೆ ಕೇಳಿದ್ದಾರೆ. ಇನ್ನು ಎರಡನೇದಾಗಿ ಏನಂತ ಕೂಡ ಕೇಳಿದ್ರೆ ಅವ್ರ ಈ ಊರು ಬೀಗರು ಏನ್ರಿ, ನಮ್ಮ ಪರಮೇಶ್ವರ ಅವರಿಗೆ ಹೆಣ್ಣು ಕೊಟ್ಟವರು ಅವರೇ, ಇಲ್ಲಿಂದ ಹೆಣ್ಣು ಮಾಡ್ಕೊಂಡವರು ಅವರೇ, ಹೌದಲ್ರಿ? ಹಿಂಗೆ ಬೇಗ ಬೇಗ ಇರತ್ತೆ ಕೊಂಡನ್ನುವಂಥ ಸಂಬಂಧವನ್ನು ಇಟ್ಟುಕೊಂಡು ಇವತ್ತು ನಿಮ್ಮ ಬೋರುಟಿ ಗ್ರಾಮಕ್ಕೆಂದು ಆಗಮಿಸಿರ್ತಕ್ಕಂಥ ಬಂಕಲಿಗೆ ಗ್ರಾಮದ ಸಮಸ್ತ ಎಲ್ಲ ನನ್ನ ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಆ ಟಾಳಿ ಹೊಡೆಯತ್ ಹೇಳದ್ ನೆನ್ನ ಏನ್ರಿ, ನೀವು ಟಾಳಿ ಹೊಡ್ಯಾಗ ಹೊಡೆಯಲ್ರಿ. ಒಬ್ಬರು ಮಹಾತ್ಮರಂದ ಶರಣು ಶರಣಾರ್ಥಿ ಅಂದಾಗ ತಿರುಗಿಂದ ಕೈ ಮುಗಿದಂದ ಶರಣು ಶರಣಾರ್ಥಿ ಅನ್ಬೇಕು. ತೇತ್ರೆ ಟಾಳಿ ಹೊಡಿಬಾರ್ದು. ಟಾಳಿ ಯಾವಾಗ ಹೊಡೆಯೋದು? ಖುಷಿ ಆದಾಗ. ನಾ ಹೇಳ್ತಕ್ಕಂಥ ವಿಷಯ ಚಂದ ಅನಿಸ್ತ ಅಂದ್ರೆ ಟಾಳಿ ಹೊಡೆಯೋದು. ತೇತ್ರಿ ಇರಲಿ. ನಾವೆಲ್ಲ ನಿನ್ನಿನ ದಿವಸದಿಂದ ಪ್ರವಚನ ಅಂತಕ್ಕಂಥದ್ದನ್ನು ನಾವು ಎಲ್ಲಿಗೆ ಬಿಟ್ಟಿದ್ದೀವಿ ಅಂತಕೊಂಡಂದ್ರೆ ಕೇಳಿದ್ರೆ ಒಂದೇ ಒಂದು ವಿಚಾರಕ್ಕೆ ಅಂದು ಬಿಟ್ಟಿದ್ದೀವಿ. ಮಾನವ ಮಹಾದೇವನಾಗಬೇಕಾದರೆ, ನರನು ಹರನಾಗಬೇಕಾದರೆ, ಜೀವ ಶಿವನಾಗಬೇಕಾಗಿತ್ತು ಅಂತಂದ್ರೆ ಪ್ರಥಮದೊಳಗೆ ಮನುಷ್ಯನಿಗೆ ಏನು ಬೇಕು ಅಂತ ಕೂಡ ಕೇಳಿದ್ರೆ ಒಬ್ಬ ಗುರುವಿನ ಆಶ್ರಯ ಬೇಕು. ನಾವೆಲ್ಲ ದೇವರಾಗಬೇಕಾಗಿತ್ತು ಅಂದ್ರೆ ಬಂಗಾರದಿಂದ ನಾವು ದೇವರಾಗಂಗಿಲ್ಲ, ಆಸ್ತಿದಿಂದ ನಾವು ದೇವರಾಗಂಗಿಲ್ಲ, ನಾವು ಭಾಳ ರೊಕ್ಕ ಗಳಿಸೋದ್ರಿಂದ ನಾವು ದೇವರಾಗಂಗಿಲ್ಲ. ಆದ್ರೆ ನಾವು ಯಾವಾಗಿಂದ ದೇವರಾಕಿವೆ ಎತ್ತಿಕೊಂಡ ಕೇಳಿದ್ರೆ ನಿಜಗುಣ ಶಿವಗಳ ಒಂದು ಮಾತನ್ನು ಆಧಾರವಾಗಿಟ್ಟುಕೊಂಡು ನಾವೆಲ್ಲ ಪ್ರವಚನವನ್ನು ಕೇಳ್ತಾ ಕೇಳ್ತಾ ಬಂದೀವಿ. ಅವರು ನಿಜಗುಣ ಶಿವಗಳು ಏನು ಹೇಳ್ತಾರಪ್ಪ, ನೀನೊಬ್ಬ ಮಹಾತ್ಮನಾಗಬೇಕು, ನೀನೊಬ್ಬ ಶರಣನಾಗಬೇಕು, ನೀನೊಬ್ಬ ಒಳ್ಳೆಯವನಾಗಬೇಕು, ಬೇಡ ನೀನೇ ದೇವರಾಗಬೇಕಾಗಿತ್ತು ಅಂದ್ರೆ ಭಾಳ ಸರಳವಾಗಿರ್ತಕ್ಕಂಥ ಕೆಲಸ ಮಾಡು. ಅದು ಯಾವ ಕೆಲಸ ಹತ್ತುಕೊಂಡದ ಕೇಳಿದ್ರ ಏನ್ರಿ, ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಆಶ್ರಯದೊಳಗೆ ಇರಬೇಕು. ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಎಲ್ಲಿಯ ಪರಂತರವಾಗಿ ನಾವು ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಂಗಿಲ್ಲ. ನಾನು ನಿನ್ನೆನು ನಿಮಗೊಂದು ಮಾತು ಹೇಳಿದ್ನಲ್ಲ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲಾದ ಮಕುತಿ. ಗುರುವಿನಿಂದಲೇ ಜ್ಞಾನ, ಗುರುವಿನಿಂದಲೇ ಲಿಂಗ, ಗುರುವಿನಿಂದಲೇ ಜಂಗಮ, ಗುರುವಿನಿಂದಲೇ ಪಾದೋದಕ, ಗುರುವಿನಿಂದಲೇ ಪ್ರಸಾದ. ಈ ಜಗತ್ತಿನೊಳಗೆ ನಾವು ಏನು ಪಡಿಬೇಕನ್ನಕತ್ತೀವಲ್ಲ ಏನ್ರಿ, ಅದು ಎಲ್ಲವೂ ಎಲ್ಲಿ ಸಿಗುತ್ತದ ಅಂತ ಕೂಡ ಕೇಳಿದ್ರೆ ಒಬ್ಬ ಗುರುವಿನ ಆಶ್ರಯದೊಳಗೇನೆ ಸಿಗುತ್ತದ.
ಯಾವ ಗುರುವಿನಿಂದ ಮನಮುಟ್ಟಿಂದ ಸೇವಾ ಮಾಡ್ಯಾನ ಅವ ದೇವರೇ ಆಗ್ಯಾನ. ಜಗತ್ತಿನ ಇತಿಹಾಸವನ್ನು ತೆಗೆದು ನೋಡ್ರಿ ನೀವು. ಇವತ್ತೆಲ್ಲ ನಾವು ಬಸವಣ್ಣನವರನ್ನು ನಾವು ನೆನೆಸ್ತೀವಿ. ಯಾಕ್ರಿ? 12ನೇ ಶತಮಾನದ 12ನೇ ಶತಮಾನದ ಬಸವಣ್ಣನವರನ್ನು ನಾವು ನೆನೆಸ್ತೀವಿ. ಬಸವಣ್ಣ ಎಷ್ಟು ದೊಡ್ಡ ವ್ಯಕ್ತಿ ಆದರು, ಇಡೀ ವಿಶ್ವಕ್ಕಿನಿಂದ ಗುರು ಅನಿಸ್ಕೊಂಡ್ರು. ಬರೀ ನಮ್ಮ ಭಾರತ ದೇಶದೊಳಗೆ ಅಷ್ಟೇ ಅಂತಲ್ಲ, ಲಂಡನ್ದೊಳಗೂ ಕೂಡ ಯಾವ ಬಸವಣ್ಣನವರ ತಗೊಂಡಂದ್ರೆ ಬಸವಣ್ಣನವರ ಹೆಸರು ತೆಗೆದ್ರೆ ಅಟ್ಟು ಗೌರವ ಕೊಡ್ತಕ್ಕಂಥ ಸ್ಥಾನದು. ಅಟ್ಟೆ ಬೇಡನ ನಿಮ್ಮಲ್ಲಿ ಪ್ರವಚನ ಬರೋದಕ್ಕಿಂತ ಮುಂಚಿತವಾಗಿ ಈ 1.5 ತಿಂಗಳ ಹಿಂದೆ ನಂದು ದುಬೈದೊಳಗಿಂದ ಪ್ರವಚನ ಇತ್ತು. ಈ 1.5 ತಿಂಗಳ ಹಿಂದೆ ನಂದು ದುಬೈದೊಳಗಿಂದ 11 ದಿವಸದಿಂದ ಪ್ರವಚನ ಇತ್ತು. ನಾನು ನಿಮಗಿಟ್ಟ ಹೆಮ್ಮೆದಿಂದ ನಾ ಹೇಳ್ಕೋಬೇಕಾಗ್ಯದಲ್ಲ, ಅಂತ ದುಬೈ ಅನ್ನತಕ್ಕಂಥ ಇಸ್ಲಾಂ ರಾಷ್ಟ್ರದ, ಮುಸ್ಲಿಂ ರಾಷ್ಟ್ರದು. ಅಲ್ಲಿ ಹಿಂದೂಗಳ ತಗೊಂಡ್ರೆ ನಾವೆಲ್ಲ ತಪ್ಪು ತಿಳ್ಕೊಂಡಿವಲ್ಲ, ಅವರು ಇಸ್ಲಾಂ ಧರ್ಮದವರಂದ್ರೆ ಹಿಂದೂಗಳನ್ನ ಸೇರಂಗಿಲ್ಲ, ಹಿಂದೂಗಳು ಮುಸ್ಲಿಮರನ್ನ ಸೇರಂಗಿಲ್ಲ ತಗೊಂಡೇನು ಅಂತೀವಲ್ಲ, ಅಂತ ಇಸ್ಲಾಂ ರಾಷ್ಟ್ರವಾಗಿರ್ತಕ್ಕಂಥ ದುಬೈದೊಳಗೆ ಅಲ್ಲೊಂದು ಬಸವ ಭವನ ತಗೊಂಡು ಮಾಡ್ಯಾರೆ. ಬಸವಣ್ಣನವ್ರ ಮೂರ್ತಿ ಅಂತಕ್ಕಂಥ ಸ್ಥಾಪನೆ ಮಾಡಿ ಪ್ರತಿ ತಿಂಗಳಿಗೊಮ್ಮೆ ಅಂದ ಅಲ್ಲಿ ಪ್ರವಚನ ಅಂತಕ್ಕಂಥ ನಡೆಸ್ತಾರೆ. ಎಲ್ಲಿ? ದುಬೈದೊಳಗೆ ಬಸವಣ್ಣವ್ರ ಮೂರ್ತಿ ಸ್ಥಾಪನೆ ಮಾಡಿ. ಇಟ್ಟೆಲ್ಲ ಬಸವಣ್ಣನವರಿಂದ ತಯಾರಾದ್ರಲ್ಲ ಏನ್ರಿ? ಬಸವಣ್ಣನವರಿಂದ ಜಗಜ್ಯೋತಿ ಅನಿಸ್ಕೊಂಡ್ರು, ಬಸವಣ್ಣನವರಿಂದ ಭಕ್ತಿ ಭಾಂಡಾರಿ ಅನಿಸ್ಕೊಂಡ್ರು ಏನ್ರಿ? ಬಸವಣ್ಣನವರಿಂದ ಜಗದ್ಗುರು ಅನಿಸ್ಕೊಳ್ಳಿಕತ್ತಲ್ಲ, ವಿಶ್ವಗುರು ಅನಿಸ್ಕೊಳ್ಳಿಕತ್ತಾರಲ್ಲ. ಇದು ಎಲ್ಲ ಅನಿಸ್ಕೋಬೇಕಾಗಿತ್ತು ಅಂತಂದ್ರ ಇದ್ರ ಹಿನ್ನೆಲೆ ಯಾರು ಒತ್ತುಕೊಂಡ ಕೇಳಿದ್ರ ಬಸವಣ್ಣನವರಿಗೆ ಜ್ಞಾನವನ್ನು ನೀಡಿರ್ತಕ್ಕಂಥ ಜಾತವೇದ ಮುನಿಗಳನ್ನು ನಾವು ನೆನಬೇಕಾಗ್ತದೆ. ಯವ್ವ, ಅವ್ರು ಹಿಂಗೆ ತಿರ್ಗಾಡ್ಲಕತ್ತಾರ, ಅವ್ರನ್ನ ಯಾಕೆ ನೋಡ್ತೀರಿ ನೀವು? ಹಿಂಗಾದ್ರೆ ಪುರಾತನ ಕೇಳಲ್ಲ ನೀವು. ಏನ್ರಿ? ಅವ್ರು ಕುಂದಿರ್ತಾರೆ, ಎಲ್ಲಿ ಜಾಗಿದ್ದಿಲ್ಲ ಅದು ಹೆಣ್ಮಕ್ಳು. ಇಟ್ಟೆ ನೀವು ಜಲ್ದಿ ಬಂದಿರ್ತೀರಿ, ಅವ್ರು ಇಟ್ಟೆ ಅಂದ್ರೆ ಲೇಟೆಸ್ಟ್ ಆಗಿ ಅಂದ್ರೆ ಲೇಟಾಗಿ ಬರ್ತಾರೆ ಅಟೆ. ಏನ್ರಿ? ಕೇಳ್ರಿ, ಬರೋರ್ನ ಹೋಗೋರ್ನ ನೋಡ್ಲಕತ್ತೀರಿ ಅಂದ್ರೆ ನಿಮ್ಮ ಪ್ರವಚನ ತಿಳಿಯಲ್ಲ. ಇವತ್ತು ಒಂದೇ ದಿವಸ, ನಾಳೆಗೆ ಮಂಗಲ ತೀತ್ರೆ. ಬಸವಣ್ಣನವರು ಇಟ್ಟರು ಮಟ್ಟಿಗೆಂದ ಬೆಳಿಬೇಕಾಗಿತ್ತು ಅಂದ್ರೆ ಇಟ್ಟೆಲ್ಲ ಸಾವಿರ ಸಾವಿರ ವಚನ ಸಾಹಿತ್ಯಗಳನ್ನು ಬರಿಬೇಕಾದ್ರೆ, ಬಸವ ಕಲ್ಯಾಣದೊಳಗೆ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಬೇಕಾದ್ರೆ, ನಾಡಿನ ಮೂಲೆ ಮೂಲೆಗಳಿಂದ ಎಲ್ಲ ಶರಣರೆಲ್ಲ ಕಲ್ಯಾಣಕ್ಕೆಂದು ಬರಬೇಕಾದ್ರೆ ಎದರಿಂದ ಬಂದರು ಒತ್ತು ಕೂಡ ಕೇಳಿದ್ರೆ ಬಸವಣ್ಣ ಒಬ್ಬ ಮಹಾಜ್ಞಾನಿ ಅದಾನೆ. ಬಸವಣ್ಣ ಏನೆಲ್ಲ ಜ್ಞಾನವನ್ನು ಸಂಪಾದನೆ ಮಾಡ್ಯಾನ ತಗೊಂಡನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಎಲ್ಲ ಶರಣರು ಬಂದ್ರಲ್ಲ, ಹಾಗಾದ್ರೆ ಆ ಬಸವಣ್ಣನವರಿಗೆ ಒಂದು ಜ್ಞಾನವನ್ನು ನೀಡಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಗುರುಗಳಾಗಿರ್ತಕ್ಕಂಥ ಜಾತವೇದ ಮುನಿಗಳು.
ಒಂದು ವೇಳೆ ಅವತ್ತಿನ ನಿರ್ಮಾಣದೊಳಗೆ ಅಂದ್ರೆ ಜಾತವೇದ ಮುನಿಗಳು ಏನ್ರಿ ಬಸವಣ್ಣನವರಿಗೆ ಅಂದ್ರೆ ಸಿಗದೇ ಇದ್ರೆ ಯಾವ ಬಸವಣ್ಣ ಜಗಜ್ಯೋತಿ ಅನಿಸ್ಕೋತಿದ್ದಿಲ್ಲ, ಭಕ್ತಿ ಭಾಂಡಾರಿ ಅನಿಸ್ಕೋತಿದ್ದಿಲ್ಲ, ಯಾವುದು ಕೂಡ ಅನಿಸ್ಕೋತಿದ್ದಿಲ್ಲ. ಹಂಗ ಪ್ರತಿಯೊಬ್ಬ ಶರಣರು ಇವತ್ತು ಅಕ್ಕ ಮಹಾದೇವಿಗಿಂದ ಅವತ್ತಿನ ನಿರ್ಮಾಣದೊಳಗಿಂದ ಪ್ರಶಸ್ತಿಗಳಿದ್ದು ಲಕ್ಷ್ಯ ಇರಲಿ ನಿಮಗ. ಇವತ್ತೇನು ನಮಗ ಅಂದ ಪ್ರಶಸ್ತಿ ಕೊಡ್ತಾರಲ್ಲ, ನೀವೇನು ಪುರಾಣ ಭಾಸ್ಕರ ನನಗಂತೀರಲ್ಲ, ಇವೆಲ್ಲ ಏನೂ ಅಲ್ಲ. ಅವತ್ತಿನ ನಿರ್ಮಾಣದೊಳಗಿಂದ ಶರಣರಿಗಿನ ಕೂಡ ಪ್ರಶಸ್ತಿ ಕೊಡ್ತಿದ್ರು. ಬಸವಣ್ಣನಿಗಿಂದ ಭಕ್ತಿ ಭಾಂಡಾರಿ ಎತ್ತುಕೊಂಡು ನಮ್ಮಂಥ ಪ್ರಶಸ್ತಿ ಕೊಟ್ಟರೆ, ಯಾವ 12ನೇ ಶತಮಾನದೊಳಗಿಂದ ಅಕ್ಕ ಮಹಾದೇವಿಗೆ ವೈರಾಗ್ಯದ ನಿಧಿ ಅಂತನ್ನುವಂಥ ಏನ್ರಿ ಪ್ರಶಸ್ತಿ ಅಂತಕ್ಕಂಥ ಕೊಟ್ಟರು. 16 ವರ್ಷದ ತರುಣನಾಗಿರ್ತಕ್ಕಂಥ ಚನ್ನ ಬಸವಣ್ಣ ಏನ್ರಿ 16ನೇ ವರ್ಷಕ್ಕೆ ಮಹಾಜ್ಞಾನಿ ಅನಿಸ್ಕೊಂಡ. ಮಹಾಜ್ಞಾನಿ ಚನ್ನ ಬಸವಣ್ಣ, ಅವಿರಳ ಜ್ಞಾನಿ ಚನ್ನ ಬಸವಣ್ಣ ಪ್ರಶಸ್ತಿಗಳು ನೋಡಿ. ಇವೆಲ್ಲ ಇಂತಿಂಥವೆಲ್ಲ ಯಾಕೆ ಬಂದು ಒತ್ತಿಕೊಂಡ ಕೇಳಿದ್ರೆ ಅಕ್ಕ ಮಹಾದೇವಿನ ಒಂದು ಮಾತು ಹೇಳ್ತಾಳೆ, ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ. ನೋಡ್ರಿ, ಅಕ್ಕ ಮಹಾದೇವಿ ಅಟ್ಟು ವೈರಾಗ್ಯ ತಾಳ್ಯಾಳ. ತಾನು ದಿಗಂಬರಿಯಾಗಿ ಕೌಶಿಕ ಮಹಾರಾಜ, ನಿಮ್ಮ ಬಹುಶಃ ಅಕ್ಕ ಮಹಾದೇವಿ ಚರಿತ್ರೆ ನಿಮ್ಗೆ ಗೊತ್ತಾದನಿಲ್ಲೋ. ಅಕ್ಕ ಮಹಾದೇವಿಗೆ ಅಂದ್ರೆ ಕೇವಲ ಒಂದು 18 ವರ್ಷ, ಕಲ್ಪನೆ ಇರಲಿ ಮಗ, 18 ವರ್ಷದ ತರುಣಿ ಮಹಾದೇವಿ ಅಕ್ಕ. ಸುಮ್ಮನೆ ಸಂದರ್ಭ ಬಂದದ ಅಂತ ಹೇಳಕತ್ತೀನಿ ನಾನು ನಿಮ್ಗೆ. ಯಾವ 18 ವರ್ಷದ ತರುಣಿಯಾಗಿರ್ತಕ್ಕಂಥ ಮಹಾದೇವಿ ಅಕ್ಕ ಅವಳು 6 ವರ್ಷದಿಂದ ಯಾರಲ್ಲಿ ಬೆಳಿಲಿಕ್ಕೆ ತಗೊಂಡ ಕೇಳಿದ್ರೆ ಆ ಉಡತಡೆಯ ಗ್ರಾಮದೊಳಗಿರ್ತಕ್ಕಂಥ ಊರೊಳಗಿನ ಒಂದು ಮಠ, ಆ ಮಠದ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರಲ್ಲಿ ಬೆಳೀತಿದ್ಲು. ಕಲ್ಪನೆ ಇರಲಿ ನಿಮ್ಗೆ. ಅಕ್ಕ ಮಹಾದೇವಿ ಇಟ್ಟು ವೈರಾಗ್ಯ ತಾಳಬೇಕಾದ್ರೆ, ವೈರಾಗ್ಯದ ನಿಧಿಯನ್ನು ಸಿಗಬೇಕಾಗಿತ್ತು ಅಂದ್ರೆ ಸಾವಿರ ಸಾವಿರ ವಚನಗಳನ್ನು ಅಕ್ಕ ಮಹಾದೇವಿ ಅಂತ ಬರಿಬೇಕಾಗಿದ್ರೆ ಅಲ್ಲಿ ಯಾರಿಂದ ಹತ್ತುಕೊಂಡ ಕೇಳಿದ್ರ 6 ವರ್ಷದಿಂದ ಏನ್ರಿ 18 ವರ್ಷಗಳ ಪರ್ಯಂತರವಾಗಿ ಮಹಾದೇವಿ ಅಕ್ಕ ಗುರುಲಿಂಗ ದೇವರನ್ನುವಂಥ ಗುರುವಿನ ಮಠದಾಗಿಂದ ಬೆಳೀತಿದ್ಲು. ಆ ಗುರುವಿನಲ್ಲಿ ಇರ್ತಕ್ಕಂಥ ಸಕಲ ಜ್ಞಾನವನ್ನು ಕೂಡ ಅಕ್ಕ ಮಹಾದೇವಿಯಿಂದ ಸಂಪಾದನೆ ಮಾಡಿದ್ಲು. ಮೊದಲ ಅಕ್ಕ ಮಹಾದೇವಿ ಇದ್ದಿದ್ದಿಲ್ಲ, ಬರೇ ಮಹಾದೇವಿ ಏನ್ರಿ. ನಿರ್ಮಲ ಶೆಟ್ಟಿ ಸುಮತಿ ಅಂತಕ್ಕಂಥ ದಂಪತಿಗಳ ಗರ್ಭದೊಳಗೆ ಹುಟ್ಟಿರ್ತಕ್ಕಂಥ ಒಬ್ಬ ಸಾಮಾನ್ಯ ಹೆಣ್ಣು ಮಗಳು ಮಹಾದೇವಿ. ಒಳ್ಳೆ ರೂಪವತಿ, ಅಷ್ಟೇ ಸೌಂದರ್ಯವತಿ ಆಗಿರ್ತಕ್ಕಂಥ ಮಹಾದೇವಿ ಅಕ್ಕ. ಬಹುಶಃ ಅಕ್ಕ ಮಹಾದೇವಿಯ ಪುರಾಣ ಕೇಳಬೇಕು ನೀವು. ಅಲ್ಲಿ ಕವಿ ಆಗಿರ್ತಕ್ಕಂಥ ವರ್ಣಿಸ್ತಾನೆ, ಅವತ್ತಿನ ದಿನಮಾನದೊಳಗ ಅಕ್ಕ ಮಹಾದೇವಿ ಅಂತ ರೂಪ ಇರ್ತಕ್ಕಂಥ ಹೆಣ್ಣೆ ಈ ಭೂಮಿ ಮೇಲೆ ಹುಟ್ಟಿದ್ದಿಲ್ಲತ್ತ. ಏನ್ರಿ, ಇದ್ರ ಮೇಲೆ ತಿಳ್ಕೊಳ್ಳಿ, ಎಷ್ಟು ರೂಪ ಇರಬೇಕು, ಎಷ್ಟು ಸೌಂದರ್ಯ ಇರಬೇಕು ಮಹಾದೇವಿಗೆ. ಅಂತ ರೂಪತಿಯಾಗಿರ್ತಕ್ಕಂಥ ಮಹಾದೇವಿ ಒಂದು ದಿವಸದಿಂದ ಏನಾಗಿದೆ, ಎಲ್ಲ ಗುರುವಿನಿಂದ ಜ್ಞಾನ ಅಂತಕ್ಕಂಥ ಸಂಪಾದನೆ ಮಾಡಿ ಅವಳಿಗೆ ಯಾವುದು ಕೂಡ ಬೇಕಾಗಿದ್ದಿಲ್ಲ. ಏನ್ರಿ, ಬಾಹ್ಯ ಪ್ರಪಂಚದ ಅರಿವು ಅನ್ನತಕ್ಕಂಥದ್ದು ಮಹಾದೇವಿಗೆ ಅಂತ ಇರಲಿಲ್ಲ. ಯಾಕ? ಆ ಗುರು ಹೇಳಿಕೊಟ್ಟಿರ್ತಕ್ಕಂಥ ಪಾಠದೊಳಗಿನ ಆಕಿನ ಜೀವನ, ಗುರು ಕೊಟ್ಟಿರ್ತಕ್ಕಂಥ ಗ್ರಂಥದೊಳಗಿನ ಓದೋದು ಮಾತ್ರ ಅಂದ ಅವಳ ಜೀವನ. ಏನ್ರಿ, ಚಿಕ್ಕ ವಯಸ್ಸಿನೊಳಗಿನಂದ ಏನ್ರಿ 16-17 ವರ್ಷಕ್ಕೆ ಅಂದ ವಚನ ಸಾಹಿತ್ಯವನ್ನು ಬರೀತಕ್ಕಂಥ ಯಾವ ಮಹಾದೇವಿ ಅಕ್ಕನ ಹಂಬಲ ಎಷ್ಟು ದೊಡ್ಡದಿರ್ಬೇಕ್ರಿ, ಗುರು ಎಂಥ ಜ್ಞಾನ ನೀಡಿರ್ಬೇಕು ಮಹಾದೇವಿಗೆ.
ಕೌಶಿಕ ಮಹಾರಾಜನ ಮೆರವಣಿಗೆ ನಡೆದಿತ್ತು. ಇಟ್ಟ ಆನಂದದೊಳಗೆ ನಡೆದಿತ್ತಲ್ಲ, ರಾಜ ಕೌಶಿಕ ಮಹಾರಾಜ ಯುದ್ಧದೊಳಗೆ ಗೆದ್ದು ಬಂದಿದ್ದ. ಯಾವಾಗಿಂದ ಯುದ್ಧದೊಳಗಿಂದ ಗೆದ್ದು ಬಂದಾನೆ, ರಾಜನ ಮೆರವಣಿಗೆ ಮಾಡಕತ್ತಾರೆ. ಆನಿ ಅಂಬಾರಿ, ಅಂಬಾರಿ ಒಳಗಿಂದ ರಾಜ ಕುಂತಾನೆ. ಏನ್ರಿ ಮುಂದೆ ಊದವ್ರು ಅದಾರೆ, ಬಾರ್ಸವ್ರು ಅದಾರೆ, ಸಾವಿರ ಸಾವಿರ ಜನ ಗಂಡಸು ಮಕ್ಕಳೆಲ್ಲ ಮೆರವಣಿಗೆ ಒಳಗಿಂದ ಹೊಂಟಾರ. ರಾಜನ ಮೆರವಣಿಗೆ ಒಳಗೆ ಎಲ್ಲ ಹೆಣ್ಣು ಮಕ್ಕಳೆಲ್ಲ ತಮ್ಮ ತಮ್ಮ ಮನೆ ಬಾಗಿಲು ಮುಂದೆ ನಿಂತುಕೊಂಡು ಒಳ್ಳೆ ಒಳ್ಳೆ ಕಿಮ್ಮತ್ತಿನ ಬಟ್ಟೆಗಳನ್ನು ಹಾಕೊಂಡು, ಏನ್ರಿ ತನ್ನ ಮನೆತನದೊಳಗಿರ್ತಕ್ಕಂಥ ಎಲ್ಲ ಬಂಗಾರದ ಆಭರಣಗಳನ್ನು ಹಾಕೊಂಡು ಎಲ್ಲರೂ ಕೂಡ ಹಿಂಗೆ ಹೆಂಗೆ ಕಟ್ಟಿ ಅದಲ್ಲ, ಹಿಂಗೆ ಕಟ್ಟಿ ಮೇಲೆ ನಿಂತ್ಕೊಂಡು ಎಲ್ಲ ಹೆಣ್ಣು ಮಕ್ಕಳೆಲ್ಲ ರಾಜನ ಮೆರವಣಿಗೆ ನೋಡಕತ್ತಿದ್ರು. ಮಹಾದೇವಿಗೆ ಈ ಮೆರವಣಿಗೆ ಬೇಕಾಗಿದ್ದಿಲ್ಲ. ಯಾವ ಮೆರವಣಿಗೆ ನೋಡೋದು ಬೇಕಾಗಿದ್ದಿಲ್ಲ, ಇನ್ನೊಂದು ನೋಡೋದು ಬೇಕಾಗಿದ್ದಿಲ್ಲ. ಏನ್ರಿ ಅವಳಿಗೆ ಏನು ತನ್ನ ಗ್ರಂಥ ಆಯಿತು, ತನ್ನ ವಚನ ಸಾಹಿತ್ಯ ಆಯಿತು, ಗುರುವಿನ ಸೇವಾ ಆಯಿತು, ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನ ಬಿಟ್ರೆ ಮತ್ತೊಂದು ಏನು ಬೇಕಾಗಿದ್ದಿಲ್ಲ ಮಹಾದೇವಿ ಅಕ್ಕಗ. ಒಂದು ಎಂಟತ್ತು ಜನ ಗೆಳತಿಯರು ಬಂದರು. ಒಂದು ಎಂಟತ್ತು ಜನ ಗೆಳತಿಯರು ಬಂದರು. ಮಹಾದೇವಿ ಬಾ, ಇಡೀ ಊರು ಜನ ಎಲ್ಲ ಮೆರವಣಿಗೆ ನೋಡಕತ್ತಾರೆ, ನಾವು ಕೂಡ ರಾಜನ ಮೆರವಣಿಗೆ ನೋಡೋಣ ಬಾ ತಿಳ್ಕೊಂಡು ಮಹಾದೇವಿಗೆ ಅಂತ ಕರೆದ್ರ, ನನಗೆ ಅದರೊಳಗೆ ಇಷ್ಟ ಇಲ್ಲ, ನನಗೆ ಮೆರವಣಿಗೆ ಬೇಕಾಗಿಲ್ಲ, ನನಗೆ ಓದಕ್ಕೆಂದ ಗ್ರಂಥಗಳದಾವೆ, ನನಗೆಂದ ಓದಕ್ಕೆಂದ ಗ್ರಂಥಗಳದಾವೆ, ನನ್ನ ಸದ್ಗುರುನಾಥ ನನಗೆಂದ ವಚನ ಸಾಹಿತ್ಯವನ್ನು ಬರೀತಕ್ಕಂಥ ಕಲಿಯನ್ನು ಕಲಿಸನ ತಿಳ್ಕೊಂಡಾಗ ಆ ವಚನ ಸಾಹಿತ್ಯ ಅಂತಕ್ಕಂಥ ಬರಲಿಕ್ಕೆ ನನ್ನ ಟೈಮ್ ಸಿಗುವಲ್ದಾಗಿದೆ, ನಾನು ಆ ಮೆರವಣಿಗೆ ನೋಡಿ ನೋಡಕ್ಕೆ ಒಲ್ಲೆ ಹತ್ತಿಕೊಂಡಂದು. ಇಲ್ಲ ಬಾ, ಏನಾಕತಿ, ಏನು ಒಂದು ಮಿನಿಟ್ ಏನ್ರಿ, ಇಲ್ಲ ನಮ್ಮ ಮನೆ ಬಾಗಿಲು ಮುಂದೆ ಬರ್ಲಿಕ್ಕತ್ತ ಮೆರವಣಿಗೆ, ಮನೆ ಬಾಗಿಲು ಮುಂದೆ ನಿಂತ್ಕೊಂಡಂದ ನಾವು ಮೆರವಣಿಗೆ ನೋಡೋಣ ಬಾ ತಿಳ್ಕೊಂಡಂದು ಒತ್ತಾಯ ಮಾಡಿ ಅಂದ ಮಹಾದೇವಿ ಅಕ್ಕನ ಕರ್ಕೊಂಡು ಮನೆ ಹೊರಗೆಂದ ಕರ್ಕೊಂಡು ಬಂದರು. ಏನ್ರಿ ಯಾವಾಗಿಂದ ಮಹಾದೇವಿ ಅಕ್ಕನ ಹಿಂಗೆ ಮೆರವಣಿಗೆ ನೋಡಕ್ಕೆಂದ ತನ್ನ ಗೆಳತಿಯರು ಆ ಮನೆ ಬಾಗಿಲಿನ ಎದುರಿಗಿಂದ ಕರ್ಕೊಂಡು ಬಂದರು. ಮೆರವಣಿಗೆ ಬರಕತ್ತಿತ್ತು, ಕೌಶಿಕ ಮಹಾರಾಜನ ಮೆರವಣಿಗೆ ಬರ್ಲಕತ್ತಿತ್ತು. ಯಾವಾಗಿಂದ ಮೆರವಣಿಗೆ ಬರ್ಲಕತ್ತಿತ್ತು, ಸಾವಿರ ಸಾವಿರ ಜನ ಹೆಣ್ಣು ಮಕ್ಕಳು ನಿಂತಾರೆ, ಸಾವಿರ ಸಾವಿರ ಜನ ಹೆಣ್ಣು ಮಕ್ಕಳು ನಿಂತಾರೆ. ರಾಜನ ದೃಷ್ಟಿ ಆ ಸಾವಿರ ಸಾವಿರ ಜನ ಹೆಣ್ಣು ಮಕ್ಕಳ ಕಡೆಯಿಂದ ಹೋಗಲಿಲ್ಲ, ಆ ಆನೆ ಅಂಬಾರಿ ಒಳಗಿಂದ ಕೂತ್ಕೊಂಡಿರ್ತಕ್ಕಂಥ ರಾಜನ ದೃಷ್ಟಿ ಎಲ್ಲಿ ಹೊಕ್ಕದ ಹತ್ತಿಕೊಂಡದ ಕೇಳಿದ್ರ, ಮಹಾದೇವಿ ಅಕ್ಕ ನಿಂತಿದ್ಲಲ್ಲ ಅವಳ ಮೇಲಿಂದ ದೃಷ್ಟಿ ಹೋಯ್ತು ಕೌಶಿಕ ಮಹಾರಾಜಂದು. ಯಾವಾಗಿಂದ ಕೌಶಿಕ ಮಹಾರಾಜನ ದೃಷ್ಟಿ ಎಲ್ಲಿಗೆ ಹೊಕ್ಕದ? ಮಹಾದೇವಿ ಅಕ್ಕನ ಮೇಲಿಂದ ಹೊಕ್ಕದೆ. ನಿಮಗೊಂದು ಒಳ್ಳೆ ಮಾತು ಹೇಳ್ತೀನಿ, ನಿಮಗ ಬರೇ ದೃಷ್ಟಿ ಹೋದ್ರೇನು ತಪ್ಪಿದ್ದಿದ್ದಿಲ್ಲ, ಆ ದೃಷ್ಟಿಯ ಜೊತೆ ಒಳಗೆ ಮನಸ್ಸು ಹೋಗಿಬಿಡುತ್ತು ಕೌಶಿಕ ಮಹಾರಾಜಂದು. ಯಾವ ಮನಸ್ಸ? ಎಲ್ಲನೂ ಕೂಡ ಒಂದೇ ಇಲ್ಲ ಏನ್ರಿ? ಭಗವಂತ ಎಲ್ಲವನ್ನು ಕೂಡ ಎರಡೆರಡು ಕೊಟ್ಟು ಕಳಿಸ್ಯಾನ. ಒಂದು ಒಳ್ಳೆ ಮನಸ್ಸು ಕೊಟ್ಟಾನ, ಒಂದು ಕೆಟ್ಟ ಮನಸ್ಸು ಕೊಟ್ಟಾನ. ಏನ್ರಿ ಏನು ಜಗತ್ತಿನೊಳಗೆ ಇವತ್ತು ನಾವು ಏನು ಕಣ್ಣಿಗೆ ಕಾಣ್ತೀವಲ್ಲ ಮನುಷ್ಯನ ಶರೀರದೊಳಗೆ ಎಲ್ಲವೂ ಕೂಡ ಭಗವಂತ ಎರಡೆರಡನ್ನು ಕೊಟ್ಟು ಕಳಿಸದ. ಏನ್ರಿ ನೋಡ್ತಕ್ಕಂಥ ದೃಷ್ಟಿಗಳು ಎರಡು, ಒಂದು ಒಳ್ಳೆಯದನ್ನು ನೋಡ್ತದೆ, ಇನ್ನೊಂದು ಕೆಟ್ಟದನ್ನು ನೋಡ್ತದ. ಕೇಳ್ತಕ್ಕಂಥ ಕಿವಿಗಳನ್ನು ಎರಡು, ಒಂದು ಒಳ್ಳೆಯದನ್ನು ಕೇಳ್ತದೆ, ಇನ್ನೊಂದು ಕೆಟ್ಟದನ್ನು ಕೇಳ್ತದೆ.
ಏನ್ರಿ ನಡೀತಕ್ಕಂಥ ಕಾಲಗಳೆರಡು, ಒಂದು ಪುಣ್ಯಕ್ಷೇತ್ರಕ್ಕೆಂದ ಹೋಗ್ಕದ, ಇನ್ನೊಂದು ಕೆಟ್ಟ ದಾರಿಗೆಂದ ಹೋಗ್ಕದ. ಯಾಕೆ ಇದನ್ನೆಲ್ಲ ಹೇಳಕತ್ತೀನಿ ಅಂತಕೊಂಡು ಕೇಳಿದ್ರ, ಅಲ್ಲಿ ರಾಜನ ಮನಸ್ಸ ಯಾವ ಮಹಾದೇವಿ ಅಕ್ಕನ ಮ್ಯಾಲ ಒಂದು ಒಳ್ಳೆ ಮನಸ್ಸಿಂದ ಹೋಗಬೇಕಾಗಿತ್ತು. ಆದ್ರೆ ಕೌಶಿಕ ಮಹಾರಾಜನ ಮನಸ್ಸ ಒಳ್ಳೇದು ಹೋಗಲಿಲ್ಲ, ಕೆಟ್ಟ ಭಾವನೆದಿಂದ ಹೋಯ್ತು. ನೋಡ್ತಾನ ಕೌಶಿಕ ಮಹಾರಾಜ ಆನಿ ಮೇಲೆ ಕೂತ್ಕೊಂಡು, ಆಹಾ ಏನು ಸೌಂದರ್ಯ, ಅವಳ ರೂಪ ಎಂಥದು, ಎಷ್ಟು ಸೌಂದರ್ಯವತಿ ಅದಾಳೆ, ಯಾರಿರ್ಬೇಕು ಅವಳ ರೂಪ, ಅವಳ ಸೌಂದರ್ಯ, ಇದು ಎಲ್ಲವನ್ನು ಕೂಡ ನೋಡಿ ಕೌಶಿಕ ಮಹಾರಾಜ ಮಾರು ಹೋಗಿಬಿಟ್ಟ. ಏನು ಸೌಂದರ್ಯ ಅದು, ನಾನು ಇಂಥ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣಿನನ್ನ ನನ್ನ ಜೀವನದೊಳಗೆ ನೋಡಿಲ್ಲ. ಯಾವಾಗ ಇಂಥ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣಿನ ನಾನು ನೋಡೇ ಇಲ್ಲ. ಯಾವಾಗಿಂದ ಅಲ್ಲೇ ಇರ್ತಕ್ಕಂಥ ಮಂತ್ರಿಗಂದ ಕರೆದ, ಮಂತ್ರಿ ಬಾ ಇಲ್ಲಿ, ಏನು ಪ್ರಭು, ಅಲ್ಲೇನು ಹುಡುಗಿ ನಿಂತಾಳಲ್ಲ, ಅವಳು ಯಾರು, ಯಾರ ಮನೆ ತಂದು ಅವಳು ಕೇಳ್ಕೊಂಡು ಬಾ ತಿಕ್ಕೊಂಡಂದ. ಯಾರ ಮನೆಯವಳು ಅವಳು, ಯಾವಾಗಿಂದ ಯಾರ ಮನೆಯವಳ ಕೇಳ್ಕೊಂಡು ಬಾ ತಿಕ್ಕೊಂಡಂದಾಗ ಪಾಪ ಮಂತ್ರಿಗೇನು ಗೊತ್ತಾ, ಹೋಗಿ ಅಂದ ಕೇಳ್ಕೊಂಡು ಬಂದ. ಯಾವ ನಿರ್ಮಲ ಶೆಟ್ಟಿ ಸುಮತಿ ಅನ್ನತಕ್ಕಂಥ ದಂಪತಿಗಳದಾರೆ, ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂಥವ್ರು ಅದಾರೆ, ಅವರ ಮಗಳ ಆಗಿರ್ತಕ್ಕಂಥ ಮಹಾದೇವಿ ಅದಳ ತಿಕ್ಕೊಂಡಂದು ಬಂದು ಯಾವಾಗಿಂದ ಕೌಶಿಕ ಮಹಾರಾಜನಿಗೆಂದು ಹೇಳಿದಾಗ, ಮೆರವಣಿಗೆ ಬೇಗ ಬೇಗ ಹೋಗಲಿ, ಮೆರವಣಿಗೆಂದ ಬೇಗ ಬೇಗ ಹೋಗಲಿ ಎತ್ತಿಕೊಂಡಂದ. ನೇರವಾಗಿ ಅಂದ ಅರಮನೆಗೆಂದ ಮೆರವಣಿಗೆ ಬಂತು. ಆನೆ ಅಂಬಾರಿ ಒಳಗಿಂದ ಕೆಳಗಿಳದ ರಾಜ. ಯಾವಾಗಿಂದ ರಾಜ ಕೆಳಗಿಳದ, ಅಲ್ಲಿ ಇರ್ತಕ್ಕಂಥ ಮಂತ್ರಿಗೆಂದ ಕರೆದ, ಮಂತ್ರಿ ಬಾ ಇಲ್ಲಿ. ಏನು ಪ್ರಭು ಅಂದ. ಯಾವಾಗಿಂದ ಏನು ಪ್ರಭು ಹತ್ತುಕೊಂಡ ಕೇಳಿದಾಗ ಅವಾಗಿಂದ ರಾಜ ಅಂತಾನೆ ಕೌಶಿಕ ಮಹಾರಾಜ, ಅದು ಏನು ಹುಡುಗಿನಿಂದ ಅಡ್ರೆಸ್ ತಿಳ್ಕೊಂಡು ಬಂದೆಲ್ಲ, ಆದ್ರೆ ನನ್ನ ಜೀವಮಾನದೊಳಗೆ ನನ್ನ ಮದುವೆ ಅಂತಕ್ಕಂಥ ಆಗುದೇ ಆದರೆ ಏನ್ರಿ, ಆ ಹೆಣ್ಣಿನ ಮೇಲೆ ಆ ಹೆಣ್ಣಿನ ಜೊತೆಯೊಳಗೆ ನಾನು ಮದುವೆ ಮಾಡ್ಕೋತೀನಿ ಎತ್ತಿಕೊಂಡಂದ. ಯಾಕ ಅವಳ ಮೇಲಿಂದ ನನ್ನ ಮನಸ್ಸಾಗ್ಯದೆ, ಅವಳನ್ನು ನಾನು ಪ್ರೀತಿ ಮಾಡಕತ್ತೀನಿ, ಅದಕ್ಕೆ ನಾನು ಮದುವೆ ಅಂತಕ್ಕಂಥ ಆಗೋದೇ ಆದ್ರೆ ನಾನು ಅವಳನ್ನೇ ಮದುವೆ ಮಾಡ್ಕೋತೀನಿ ಅಂತಂದ ಕೌಶಿಕ ಮಹಾರಾಜ ಯಾವಾಗಿಂದ ಮಂತ್ರಿಗೆಂದ ಹೇಳಿದಾಗ, ಪ್ರಭು ಇದು ತಪ್ಪು ಮಾಡಕತ್ತೀರಿ ಎಂದ ಮಂತ್ರಿ, ನೀವು ತಪ್ಪು ಮಾಡಕತ್ತೀರಿ. ಏನು ತಪ್ಪು ಮಾಡಕತ್ತೀನಿ? ತಾವು ರಾಜರತ್ತುಕೊಂಡಂದ್ರೆ ಯಾರು? ರಾಜ ಪ್ರತ್ಯಕ್ಷ ದೇವರತ್ತುಕೊಂಡು ಹೇಳ್ತಾರೆ. ಯಾಕ್ರಿ, ರಾಜ ಆ ನಾಡಿನ ದೊರೆ ಎತ್ತಿಕೊಂಡಂದಾಗ ದೇವರತ್ತಿಕೊಂಡಂತಾರೆ. ಬೇಡ, ರಾಜ ಪ್ರಜೆಗಳಿಗೆಲ್ಲ ತಂದಿದ್ದಂಗ. ನೋಡ್ರಿ, ಮಂತ್ರಿ ಹೇಳಕತ್ತನ ತಿಳಿಸಿ, ಪ್ರಜೆಗಳಿಗೆಲ್ಲ ತಂದಿದ್ದಂಗ ನೀನು ಒಬ್ಬ ತಂದೆಯಾಗಿ ಅಂದ ಮಗಳ ಮೇಲೆ ಮನಸ್ಸು ಮಾಡೋದು ಇದು ಯಾವ ನ್ಯಾಯ ಅಂದ ಮಂತ್ರಿ. ಯಾವ ನ್ಯಾಯ? ಯಾವಾಗಂದ ಕೌಶಿಕ ಮಹಾರಾಜ ಅಂತಾನೆ, ಮಂತ್ರಿ ಇದು ರಾಜಾಜ್ಞೆ ಇದು. ಅವನಿಗೆ ನಾನು ಯಾರು, ನನ್ನ ಸ್ಥಾನ ಏನು, ನನ್ನ ಮಾನ ಏನು, ಇದು ಯಾವಾದರೂ ಕೂಡ ಗೊತ್ತಿಲ್ಲ ಅವನಿಗೆ, ರಾಜನಿಗೆ. ಅದಕ್ಕಾಗಿಯೇ ಸಂಸ್ಕೃತದೊಳಗೊಂದು ಮಾತು ಹೇಳ್ತಾರೆ, ವಿದ್ಯಾತುರಾಣಂ ನ ಸುಖಂ ನ ನಿದ್ರಾ. ಏಯ್ ಏ ಅದಕ್ಕೆ ಅಲ್ಲಿ ಕುಂತವನು ಬೈಯವು.
ಸುಮ್ಕುಂದ್ರೆ ಏನ್ರಿ, ಸಂಸ್ಕೃತದೊಳಗೊಂದು ಮಾತು ಹೇಳ್ತಾರಲ್ಲ, ವಿದ್ಯಾತುರಾಣಂ ನ ಸುಖಂ ನ ನಿದ್ರಾ, ಕಾಮಾತುರಾಣಂ ನ ಭಯಂ ನ ಲಜ್ಜತ್. ಏನ್ರಿ ಎಷ್ಟು ಚಂದ ಹೇಳ್ತಾರೆ ನೋಡ್ರಿ ಅವರು. ವಿದ್ಯಾತುರಾಣಂ ನ ಸುಖಂ ನ ನಿದ್ರಾ ಅಂದ್ರ ವಿದ್ಯಾ ಕಲಿಬೇಕಂತಕ್ಕಂಥ ವಿದ್ಯಾರ್ಥಿಗೆ ಏನ್ರಿ ಅವನಿಗೆ ಹೊಟ್ಟೆ ತುಂಬ ಅನ್ನ ಇರಂಗಿಲ್ಲ, ಕಣ್ಣು ತುಂಬ ನಿದ್ದೆ ಇರಂಗಿಲ್ಲ, ಅವನಿಗೆ ಸುಖ ಇರಂಗಿಲ್ಲ. ಅಂದರೆ ವಿದ್ಯೆ ಕಲಿತಾನವ. ಏನ್ರಿ ಬುಟ್ಟಿಗಟ್ಟಲೆ ರೊಟ್ಟಿ ತಿಂದು ಹೋಗಿ ಅಂದ್ರೆ ಲಾಸ್ಟ್ ಬೆಂಚಿಗೆ ಕೂತ್ರ ನಿದ್ದೆ ಹೊಡೆದಂದ್ರೆ ಮನೆಗೆ ಬರ್ತಾನೆ. ಒಬ್ಬ ವಿದ್ಯಾರ್ಥಿ ಆಗಿರ್ತಕ್ಕಂಥ ಲಕ್ಷಣ ಏನು? ಸ್ವಾನ ನಿದ್ರಾ ಅಲ್ಪಹಾರಿಯಾಗಿರ್ಬೇಕು, ಸ್ವಲ್ಪ ಉಣಬೇಕು, ನಾಯಿ ಹೆಂಗೆಂದ ನಿದ್ರೆ ಮಾಡಬೇಕು. ಮತ್ತು ವಿದ್ಯಾ ಕಲಿಬೇಕಂತಕ್ಕಂಥ ವಿದ್ಯಾರ್ಥಿಗೆ ಅವನಿಗೊಂದು ಸುಖ ಇರಂಗಿಲ್ಲ, ಕಣ್ಣು ತುಂಬ ನಿದ್ದೆ ಇರಂಗಿಲ್ಲ, ಓದಬೇಕು ಓದಬೇಕು ಅನ್ನುವಂಥ ಹಂಬಲ ಯಾವ ಮಗುವಿಗಿರ್ತದಲ್ಲ ಅದು ನಿಜವಾಗಿರ್ತಕ್ಕಂಥ ವಿದ್ಯಾರ್ಥಿ ಹಾಕದೆ ಹೊರತಾಗಿ ಏನ್ರಿ ಸಿಕ್ಕಂಗೆಂದ ತಿಂದು ಕಂಡಂಗೆ ನಿದ್ದೆ ಮಾಡಿ ಯಾವ ವಿದ್ಯಾನು ಕೂಡ ಹತ್ತಂಗಿಲ್ಲ. ಹೆಂಗ ವಿದ್ಯಾತುರಾಣಂ ನ ಸುಖಂ ನ ನಿದ್ರಾ ಕಾಮಾತುರಾಣಂ ನ ಭಯಂ ನ ಲಜ್ಜತೆ. ಯಾವನಿಗೆ ಕಾಮದ ಆತುರ ಆಗಿರ್ತದಲ್ಲ ಅವನಿಗೆ ನಾನು ಯಾರು, ನನ್ನ ಸ್ಥಾನ ಏನು, ನನ್ನ ಮಾನ ಏನು, ನಾನು ಎಲ್ಲಿ ಕುಂತೀನಿ, ನಾನು ಹೆಂಗಿರ್ಬೇಕಂತನ್ನುವಂಥದ್ದು ಮರೆಸಿ ಬಿಡ್ತದತ್ತ ಕಾಮ ಅನ್ನತಕ್ಕಂಥದ್ದು. ರಾಜನಿಗೆಂದ ಮನಸ್ಸು ಬಿಡ್ತು. ರಾಜ ಅಂತನ ಮಂತ್ರಿ ಅಂತನ, ಪ್ರಭು ತಾವು ಪ್ರಜೆಗಳಿಗೆಲ್ಲ ತಂದಿದ್ದಂಗೆ ತಾವು ಈ ಮಗಳ ಮೇಲಿಂದ ಮನಸ್ಸು ಮಾಡೋದು ಸರಿಯಲ್ಲ ಅಂತಕೊಂಡಂದ. ರಾಜ ಅಂತಾನೆ, ಏಯ್ ಇದು ರಾಜಾಜ್ಞೆ ಇದು. ಹಿಂದೆ ನಿಮಗೊಂದು ಒಳ್ಳೆ ಉದಾಹರಣೆ ಹೇಳ್ತೀನಿ ನಿಮಗೆ. ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರಿದ್ರು, ಲಕ್ಷ್ಯ ಕೊಡ್ರಿ, ಭಾಳ ಚೆನ್ನಾಗೈತಿ. ಸಿದ್ಧಾರೂಢರು ಪ್ರವಚನ ಮಾಡ್ತಿದ್ರು. ಸುಮಾರು ಒಂದು 4-5 ಸಾವಿರ ಜನ ಸಿದ್ಧಾರೂಢರು ಪ್ರವಚನ ಮಾಡ್ತಿದ್ರು. ಒಂದು 4-5 ಸಾವಿರ ಜನ ಆ ಸಿದ್ಧಾರೂಢರ ಪ್ರವಚನ ಕೇಳ್ತಿದ್ರು. ಎಷ್ಟು ಆನಂದದೊಳಗಿಂದ ಪ್ರವಚನ ಕೇಳ್ತಿದ್ರಲ್ಲ, ಎಲ್ಲ ಜನ ಹಿಂಗೆ ಸೂಜಿ ಬಿದ್ದರು ಸಪ್ಪಳಕ್ಕಿತ್ತು, ಅಷ್ಟು ಚೆನ್ನಾಗಿ ಕೂತ್ಕೊಂಡು ಪ್ರವಚನ ಕೇಳ್ತಿದ್ರು. ಯಾವಾಗಿಂದ ಹಿಂಗೆ ಪ್ರವಚನ ಕೇಳ್ತಿದ್ರು, ಸಿದ್ಧಾರೂಢರಿಂದ ಪ್ರವಚನ ಏನು ಹೇಳ್ತಿದ್ರು? ಲಕ್ಷ್ಯದೊಳಗಿರಲಿ ಮಗ, ಸಿದ್ಧಾರೂಢರು ಕರ್ಮಗಳ ಬಗ್ಗೆ ಹೇಳ್ತಿದ್ರು. ಕರ್ಮ ಯಾವುವು? ಶಾಸ್ತ್ರದೊಳಗೆ ಕರ್ಮಗಳ ತಗೊಂಡು ಬರ್ತಾವ. ಯಾವ ಕರ್ಮ? ಸಂಚಿತ ಕರ್ಮ, ಆಗಾಮಿ ಕರ್ಮ, ಪ್ರಾರಬ್ಧದ ಕರ್ಮ ಅಂತಕೊಂಡು ಮೂರು ಕರ್ಮಗಳಿಂದ ಬರ್ತಾವ. ಸಂಚಿತ ಕರ್ಮ, ಆಗಾಮಿ ಕರ್ಮಗಳನ್ನು ಏನ್ರಿ ನಾವು ಏನಾರ ಪೂಜಾ ಪುನಸ್ಕಾರ ಮಾಡಿ ಅಂದ ಕಳ್ಕೊಳಿಕೆಂದ ಬರ್ತದ. ಮಹಾತ್ಮರ ಪಾದಕ್ಕೆ ನಮ್ಮ ಮುಟ್ಟಿ ಏನ್ರಿ ನಿಮ್ಮ ಹಣಿ ಅಂತಕಂದು ಹಚ್ಚಿ ನಮಸ್ಕಾರ ಮಾಡಿದ್ರ ಸಂಚಿತ ಕರ್ಮ ಆಗಾಮಿ ಕರ್ಮಗಳನ್ನು ಕಳ್ಕೊಳಿಕೆಂದ ಬರ್ತದ. ಆದ್ರೆ ಪ್ರಾರಬ್ಧದ ಕರ್ಮ ಅಂತಕೊಂಡಿರ್ತದ. ಏನ್ರಿ ನಿಮ್ಮ ಹೆಣ್ಮಕ್ಳ ಭಾಷೆದಾಗ ಹೇಳ್ಬೇಕಂದ್ರೆ ಸೆಟಿಕೆವು ಬರೀತಾಳ ಅಂತೀರಿ, ಅಂತೀರಿಲ್ಲ? ಕೂಸುಟ್ಟದ ಬಳಿಕ ಸೆಟಿಕೆವು ಬರೀತಾಳ ಅಂತಕೊಂಡು ಅಂತೀರಲ್ಲ, ಇದು ಸೆಟಿಕೆವು ಬರೆಯೋದಲ್ಲ, ಬ್ರಹ್ಮ ಲಿಖಿತ ಅಂತಕೊಂಡಂತ ಕರೀತಾ. ಅಂದ್ರೆ ಹಣೆ ಬರ ಅಂತಕೊಂಡಂತ.
ನಾನು ಹೇಳಿನ ನಿಮಗ, ತಾಯಿ ಗರ್ಭದೊಳಗಿದ್ದಾಗ 8ನೇ ತಿಂಗಳ ಮಗುವಿದ್ದಾಗ ಏನ್ರಿ ಒಂದು ಕಡೆಗಿಂದ ಬಂದು ಪರಮಾತ್ಮ ದರ್ಶನವನ್ನು ಕೊಟ್ಟು ಆ ಪರಮಾತ್ಮನಿಗಿಂದ ಒಂದು ಕಡೆಗೆ ನೀವು ಮಾತು ಕೊಡ್ತೀರಿ. ಏನತ್ತ? ಹೇ ಪರಮಾತ್ಮ, ಎಲ್ಲ ಜೀವಿಗಳನ್ನು ಜೀವನ ಕಳೆದಂಗೆ ನಾನು ಕಳೆಯಂಗಿಲ್ಲ, ನಿನ್ನ ಧ್ಯಾನವನ್ನು ಮಾಡ್ತೀನಿ, ನಿನ್ನ ಆರಾಧನೆ ಮಾಡ್ತೀನಿ, ನಿನ್ನ ನಾಮಸ್ಮರಣೆ ಮಾಡ್ತೀನಿ, ದಾನ ಧರ್ಮಾದಿಗಳನ್ನು ಮಾಡ್ತೀನಿ, ಕೊನೆಗೆ ಪುಣ್ಯದ ಗಂಟು ಕಟ್ಟಿಕೊಂಡು ನಿನ್ನ ಪಾದಕ್ಕೆ ಬರ್ತೀನಿ. ಇದು ಸತ್ಯ, ಇದು ಸತ್ಯ, ಸತ್ಯ.